ಇದು ನೋಡ್ತಾ ಇದ್ದೀರಾ, ತೊಂಡೆಕಾಯಿ ತರ ಕಾಣಿಸ್ತಾ ಇದೆ. ಆದ್ರೆ ಇದು ತೊಂಡೆಕಾಯಿ ಅಲ್ಲ, ನಾಟಿ ಬುಡ್ಮೆ ಹಣ್ಣು. ತಿನ್ಬೋದು, ಇದೆ ಅದು ಗಿಡ. ಕಳೆ ರೀತಿ ಬೆಳೆಯುತ್ತೆ. ಎಸ್ಪೆಷಲಿ ಈ ಬಯಲ್ಸೀಮೆ ಕಡೆ ಚೆನ್ನಾಗಿ ಬರುತ್ತೆ ಇದು ಗಿಡ. ಒಂದೊಂದು ಕಡೆ ಒಂದೊಂದು ಕಳೆ ಈ ಕಳೆ ಬರುತ್ತೆ ಒಂದೊಂದು ಭಾಗದಲ್ಲಿ. ಇಲ್ಲಿ ನಮ್ಮ ಭಾಗದಲ್ಲಿ ಇದು ಚೆನ್ನಾಗಿ ಬರುತ್ತೆ ಈ ಟೈಮಲ್ಲಿ. ಕಡಲೆ ಗಿಡದಲ್ಲಾಗಿರ್ಬೋದು, ತೊಗರಿ ಗಿಡದಲ್ಲಾಗಿರ್ಬೋದು ಬರುತ್ತೆ. ನೋಡ್ತಾ ಇದ್ದೀರಾ, ಇದು ತಿನ್ಬೋದು, ಚೆನ್ನಾಗಿರುತ್ತೆ, ತಿನ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ಈ ಕಲರ್ ಆಗುತ್ತೆ ಹಣ್ಣಾದ್ರೆ, ಈ ಕಲರ್ ಆಗುತ್ತೆ, ಕೆಳಗಡೆ ಬೀಳುತ್ತೆ, ಬಿದ್ದಿರುತ್ತೆ, ಅದನ್ನ ತಿನ್ನೋ ಅಂಥದ್ದು. ಹ್ಮ್ ತುಂಬಾ ಚೆನ್ನಾಗಿರುತ್ತೆ ಸ್ವೀಟಾಗಿ. ಎಷ್ಟೊಂದು ಜನ ಗೊತ್ತಿರುತ್ತೆ ನಮ್ಮ ಕಡೆ ಭಾಗದವ್ರಿಗೆ, ಕೆಲವ್ರಿಗೆ ಗೊತ್ತಿರಲ್ಲ, ಹಂಗಾಗಿ ಹೇಳ್ತಿದ್ದೀನಿ. ಮಿಣ್ಕೆ ಹಣ್ಣು ಅಂತ ಅಂತಾರೆ, ಅದು ದಪ್ಪ ಇರುತ್ತೆ, ಇದು ನಾಟಿ ಚಿಕ್ಕದಾಗಿ ಬರುತ್ತೆ ಇದು. ನಾವಂತೂ ಚಿಕ್ಕ ಹುಡುಗರು ಇದ್ದಾಗ ಹುಡಿಕೊಂಡು ಹೋಗಿ ತಿಂತಿದ್ವಿ ಎಲ್ಲಿ ಸಿಗುತ್ತೆ ಅಂತ ಹೇಳಿ. ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನನ್ನ ಮಗಳು ತಿಂತಾವಳು ನೋಡಿ.
ಈ ಹಣ್ಣು ಒಳ್ಳೆಯ ರುಚಿ ಜೊತೆಗೆ ಒಳ್ಳೆ ಪರಿಮಳ ಕೂಡ ಇದೆ. ಮತ್ತು ನಾವು ಕಳೆನಾಶಕ ಬಳಸೋದ್ರಿಂದ ಇಂತಹ ಬಹುಪಯೋಗಿ ಕಳೆಗಳನ್ನ ನಾವು ನಾಶ ಮಾಡ್ದಂಗಾಗುತ್ತೆ. ಆದಷ್ಟು ಇಂತಹ ಕಳೆಗಳನ್ನ ಉಳಿಸಿ ಬೆಳೆಸೋಣ, ನಮ್ಮ ಮುಂದಿನ ಪೀಳಿಗೆಗೆ ತೋರಿಸಿ ಹೇಳೋಣ, ಈ ಥರ ಎಲ್ಲ ಕಳೆಗಳನ್ನ ನಾವು ಬಳಸ್ಬೋದು, ತಿನ್ಬೋದು, ಬರೀ ಕಳೆಗಳಲ್ಲ ಇದನ್ನ, ಇವುಗಳು ಮ ಏನು ಔಷಧೀಯ ಸಸ್ಯಗಳು ಅಂತ ನಾವು ಗುರುತಿಸ್ಕೊಡೋಣ ಅವ್ರಿಗೆ. ನಮಸ್ಕಾರ.